ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ನೆಮ್ಮದಿಯ ಒಳ ಅರ್ಥ, ಎರಡು ರೀತಿಯ ನೆಮ್ಮದಿಗಳು ಇಂದಿನ ವಿಷಯ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯ ಅವನ ಹುಟ್ಟಿನಿಂದ ಸಾವಿನವರೆಗೂ, ಬುದ್ಧಿ ಬಂದಾಗಲಿಂದ ಸಾವಿನವರೆಗೂ ಮೂಲವಾಗಿ ಸಂತೋಷವನ್ನು ಬಯಸ್ತಾನೆ, ಆರೋಗ್ಯವನ್ನು ಬಯಸ್ತಾನೆ, ನೆಮ್ಮದಿಯನ್ನು ಬಯಸ್ತಾನೆ. ಸೊ ಒಬ್ಬೊಬ್ಬರು ಒಂದೊಂದು ಯಶಸ್ಸು, ಕೀರ್ತಿ, ಅಧಿಕಾರ, ಹಣ ಇವೆಲ್ಲವನ್ನು ಬಯಸ್ತಾರೆ. ಆದರೂ ಮೂಲವಾಗಿ ಮನುಷ್ಯನಿಗೆ ಆರೋಗ್ಯ, ನೆಮ್ಮದಿ, ತೃಪ್ತಿ ಇದು ಬಹಳ ಬಹಳ ಮುಖ್ಯ. ಈ ನೆಮ್ಮದಿಯನ್ನು ಪಡ್ಕೊಳ್ಬೇಕಾದ್ರೆ ನಾವು ಎರಡು ಹಾದಿಗಳಿದೆ ನಮಗೆ ನಿಸರ್ಗದಲ್ಲಿ. ಮಹಾತ್ಮರು, ಪುಣ್ಯಾತ್ಮರು, ಧರ್ಮಾತ್ಮರು ಇವರೆಲ್ಲರೂ ಆಲ್ರೆಡಿ ಹಾದಿಯನ್ನು ಮಾಡಿಬಿಟ್ಟಿದ್ದಾರೆ. ಆ ಹಾದಿಯಲ್ಲಿ ನಾವು ಸಾಗಬಹುದು. ಎರಡು ಹಾದಿಗಳು. ಯಾವುದು ಹಾದಿ? ಮೊದಲನೇ ಹಾದಿ, ನಿಮಗೆ ನಿಜವಾಗಲೂ ನೆಮ್ಮದಿ ಬೇಕು ಅಂದರೆ ಏನೇನೆಲ್ಲ ಹಿಡ್ಕೊಂಡಿದ್ದೀರಾ ಅದನ್ನು ಬಿಟ್ಟುಬಿಡಿ, ನೆಮ್ಮದಿ ಸಿಗುತ್ತೆ. ಉದಾಹರಣೆಗೆ, ನನಗೆ ಅಧಿಕಾರ ಬೇಕು, ಆ ಅಧಿಕಾರನ ಹಿಡ್ಕೊಂಡಿದ್ದೀನಿ, ಖಂಡಿತವಾಗಿ ನೆಮ್ಮದಿ ಸಿಗೋದಿಲ್ಲ ನಿನಗೆ. ಎಲ್ಲಿವರೆಗೂ ಹಿಂಗೆ ಹಿಡ್ಕೊಂಡಿರ್ತೀಯ ಅಧಿಕಾರನ, ಅಲ್ಲಿವರೆಗೂ ನೆಮ್ಮದಿ ಸಿಗೋದಕ್ಕೆ ಸಾಧ್ಯವಿಲ್ಲ. ನನಗೆ ದರ್ಪ ಬೇಕು, ಅದನ್ನು ಹಿಡ್ಕೊಂಡಿರ್ತೀಯ, ನೆಮ್ಮದಿ ಸಿಗೋದಿಲ್ಲ ನಿನಗೆ. ಅಹಂಕಾರನ ಹಿಡ್ಕೊಂಡಿರ್ತೀಯ, ನೆಮ್ಮದಿ ಸಿಗೋದಿಲ್ಲ ನಿನಗೆ. ಯಾವುದೋ ಸಂಬಂಧಗಳನ್ನು ಹಿಡ್ಕೊಂಡಿರ್ತೀಯ, ಖಂಡಿತವಾಗ್ಲೂ ನೆಮ್ಮದಿ ಸಿಗೋದಿಲ್ಲ. ನಾವು ಏನೇನನ್ನ ಹಿಡ್ಕೊಂಡಿರ್ತೀರಿ ಅದನ್ನು ನಾವು ಮೇಂಟೈನ್ ಮಾಡಬೇಕಾಗುತ್ತೆ. ನೆಮ್ಮದಿ ಸಿಗೋದಕ್ಕೆ ಸಾಧ್ಯವೇ ಇಲ್ಲ, ಬಿಟ್ಬಿಡ್ಬೇಕು. ಯಾವಾಗ ಬಿಟ್ಬಿಡ್ತೀರಿ ಆಗ ನಮಗೆ ಅತ್ಯದ್ಭುತವಾದ ನೆಮ್ಮದಿ ಸಿಗುತ್ತೆ. ಇವಾಗ ಹಿಂಗೆ ಹಿಡ್ಕೊಂಡಿದ್ದೀನಿ, ನನಗೆ ನೆಮ್ಮದಿ ಸಿಗಲಿ ನೆಮ್ಮದಿ ಸಿಗಲಿ ಅಂತ ಎಷ್ಟೊತ್ತವರೆಗೂ ಹಿಡ್ಕೊಳ್ಳೋಕ್ಕಾಗುತ್ತೆ? ಸೊ ಯಾವಾಗ ನಾನು ಸಹಜ ಸ್ಥಿತಿಗೆ ಮರಳೋದಿಲ್ವೋ ಅಲ್ಲಿವರೆಗೂ ನನಗೆ ನೆಮ್ಮದಿ ಇರೋದಕ್ಕೆ ಸಾಧ್ಯವೇ ಇಲ್ಲ. ಇದು ಕೇವಲ ಒಂದು ಹತ್ತು ಗ್ರಾಮ್ ಇರಬಹುದು, ಇದೇ ಐವತ್ತು ಗ್ರಾಮ್ ಆಗುತ್ತೆ, ನೂರು ಗ್ರಾಮ್ ಆಗುತ್ತೆ, ಐನೂರು ಗ್ರಾಮ್ ಆಗುತ್ತೆ, ಒಂದು ಕೆ ಜಿ ಆಗುತ್ತೆ, ಐದು ಕೆ ಜಿ ಆಗುತ್ತೆ. ಹಿಂಗೆ ಹಿಡ್ಕೊಂಡಿದ್ರೆ ಅದು ತೂಕ ಬೆಳೀತಾನೇ ಇರ್ತದೆ. ಆಗ ನಿಮಗೆ ನೆಮ್ಮದಿ ಸಿಗಲ್ಲ. ಸಹಜವಾಗಿರಿದ್ರೆ ಮಾತ್ರ ನಿಮಗೆ ನೆಮ್ಮದಿ ಸಿಗುತ್ತೆ. ಅದರಲ್ಲೂ ಕೂಡ ಏನನ್ನು ಹಿಡ್ಕೊಳ್ಳದೇನೆ ಜೀವನ ಮಾಡುವಂತಹ ಕೆಲವು ಮಂದಿಗಳು, ಅವ್ರಿಗೆ ಮಾತ್ರ ನೆಮ್ಮದಿ ಪ್ರಾಪ್ತಿ. ಇದು ಒಂದು ಹಾದಿ, ಅಂದರೆ ಹಿರಿಯರು ಹೇಳ್ಕೊಟ್ಟಂತಹ ಒಂದು ಹಾದಿ. ಇದರಲ್ಲಿ ನಾವು ನೆಮ್ಮದಿ ಬೇಕು ಅಂದರೆ ಏನನ್ನು ಹಿಡ್ಕೊಳ್ಬಾರ್ದು. ಮಗ ಅನ್ನೋ ಪ್ರೀತಿ, ಮೋಹ, ಮಗಳು ಅನ್ನೋ ಮೋಹ, ಹೆಂಡತಿ ಅನ್ನೋ ಮೋಹ, ಸೊ ಏನೋ ಒಂದ್ರ ಮೇಲೆ ಬಹಳವಾಗಿ ನಾವು ಅವ್ರನ್ನ ನಂಬಿಕೆ ವಿಶ್ವಾಸ ಮಾಡಿ ಗಟ್ಟಿ ಹಿಡ್ಕೊಂಬಿಟ್ಟಿರ್ತೀರಿ. ಆ ಗಟ್ಟಿ ಹಿಡ್ಕೊಂಡಾಗ ಏನು ಮಾಡ್ತೀರಿ, ನಮಗೆ ಅದನ್ನು ನೆಮ್ಮದಿ ಸಿಗೋದಿಲ್ಲ. ಅವರಿಂದ ನಮಗೆ ಹರ್ಟ್ ಆಗುತ್ತೆ, ಅವರಿಂದ ನಮಗೆ ಸಾಕಷ್ಟು ಲಾಸ್ ಆಗುತ್ತೆ. ಈ ರೀತಿ ಆದಾಗ ನಮಗೆ ನೆಮ್ಮದಿ ಮಂಗಮಾಯ ಆಗ್ಬಿಡುತ್ತೆ. ಇದನ್ನು ಬಿಟ್ಬಿಡಿ. ಅಂದರೆ ನಿಮಗೆ ನೆಮ್ಮದಿ ಬೇಕು ಅಂದರೆ ಹಿಂಗೆ ಹಿಡ್ಕೊಂಡಿರೋದನ್ನ ಬಿಟ್ಬಿಡಿ, ಖಂಡಿತವಾಗ್ಲೂ ನೆಮ್ಮದಿ ಸಿಗುತ್ತೆ. ಇದು ಮೊದಲನೇ ಹಾದಿ. ಇನ್ನು ಎರಡನೇ ಹಾದಿ, ನಿಜವಾಗ್ಲೂ ನೆಮ್ಮದಿ ಸಿಗಬೇಕು ಅಂದರೆ ಸಾಮಾಜಿಕ ಮೌಲ್ಯಗಳು ಅಂದರೆ ವಿಶ್ವಪ್ರಜ್ಞೆ ಅಂತ ಕರೀತಾರೆ ಇದನ್ನು. ಈ ವಿಶ್ವಪ್ರಜ್ಞೆ ಅಂದರೆ ನಾನು ಮಾಡುವಂತಹ ಕೆಲಸಗಳು ಸಮಾಜಕ್ಕೆ, ಒಂದಷ್ಟು ವರ್ಗದ ಜನಕ್ಕೆ ಅಥವಾ ಇಡೀ ಕೆಲವೊಬ್ಬರು ನಾನು ಹೇಳಿ ನಾನು ಮಾಡಿರುವಂತಹ ಕೆಲಸಗಳಿಂದ ಅವರಿಗೆ ಅನುಕೂಲಗಳಾದರೆ ಖಂಡಿತವಾಗ್ಲೂ ಇದ್ರ ಮೂಲಕನೂ ನಾವು ನೆಮ್ಮದಿ ತಗೊಳ್ಬಹುದು. ಯಾವುದೋ ಒಂದು ಸಾಮಾಜಿಕ ಅಂದರೆ ವಿಶ್ವದಲ್ಲಿ, ದೇಶದಲ್ಲಿ ಅಥವಾ ನಾಡಿನಲ್ಲಿ ನಡೀತಾ ಇರುವಂತಹ ಸಮಸ್ಯೆಗಳು ಸಮಸ್ಯೆಗಳು ಸಿಕ್ಕಾಪಟ್ಟೆ ಇದ್ದಾವೆ, ಎಲ್ಲೋದ್ರೂ ಸಮಸ್ಯೆಗಳು. ಆ ಸಮಸ್ಯೆಗೆ ನೀನು ಮಾಡುವಂತಹ ಕೆಲಸದಿಂದ ಪರಿಹಾರ ಸಿಗ್ತಾ ಹೋದರೆ ಆಗಲೂ ಕೂಡ ನಮಗೆ ನೆಮ್ಮದಿ ಪ್ರಾಪ್ತಿಯಾಗುತ್ತೆ. ಎರಡು ಹಾದಿಗಳು, ನೆಮ್ಮದಿಯ ಎರಡು ಹಾದಿ. ಇಂದಿನ ವಿಷಯ ಅದೇನೆ, ಚೆನ್ನಾಗಿ ತಿಳ್ಕೊಳ್ಳಿ. ಒಂದು ಹಾದಿಯನ್ನು ಹೇಳಿದ್ದೀನಿ, ಮತ್ತೊಂದು ಹಾದಿ ನಾವು ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ಆ ನಾವು ಮಾಡುವಂತಹ ಕೆಲಸದಿಂದ ಜನಗಳಿಗೆ ಅದು ಉಪಕಾರ ಆಗ್ತಾ ಇದೆ, ಸಮಾಜಕ್ಕೆ ಅದು ಉಪಕಾರ ಆಗ್ತಾ ಇದೆ, ನಿಸರ್ಗಕ್ಕೆ ಆ ಕೆಲಸದಿಂದ ಉಪಕಾರ ಆಗ್ತಾ ಇದೆ. ಖಂಡಿತವಾಗಲೂ ಇಂಥ ಅತ್ಯದ್ಭುತವಾದಂತಹ ಕ್ರಿಯೆಗಳನ್ನು ಮಾಡೋ ಮೂಲಕ ಕಾರ್ಯೋನ್ಮುಖರಾಗೋದ್ರಿಂದ ಖಂಡಿತವಾಗ್ಲೂ ನಮಗೆ ನೆಮ್ಮದಿ ಪ್ರಾಪ್ತಿಯಾಗುತ್ತೆ. ಉದಾಹರಣೆಗೆ ಈಗ ಪೆಟ್ರೋಲ್ ಕಾರ್ಗಳು ಮುಂಚೆ ಇತ್ತು, ಆ ಪೆಟ್ರೋಲ್ ಎಲ್ಲ ಭೂಮಿಯಿಂದ ತೆಗೆದು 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 ಎಲ್ಲ ಖಾಲಿ ಆಗ್ತಾ ಇದೆ. ಸೊ ಈಗ ಎಲೆಕ್ಟ್ರಿಕ್ ವೆಹಿಕಲ್ ಬಂತು, ವೆಹಿಕಲ್ಗಳು ಬಂತು, ಕಾರ್ಗಳು ಬಂತು. ಇನ್ನೊಂದು ಸ್ವಲ್ಪ ದಿವಸ ಮನೇಲೂ ಕೂಡ ಎಲೆಕ್ಟ್ರಿಕಲ್ಲೇ ಬಳಸುವಂಥ ಎಲ್ಲ ವಸ್ತುಗಳು ಬಂದ್ಬಿಡುತ್ತೆ ಆಟೋಮೆಟಿಕ್ಕಾಗಿ. ನಾವು ಆಲ್ರೆಡಿ ಬಂದಿದ್ದೀರಿ, ಬಟ್ ಸಂಪೂರ್ಣವಾಗಿ ಎಲ್ಲವೂ ಕೂಡ ಎಲೆಕ್ಟ್ರಿಕ್ ಎಲ್ಲ ಆಗುತ್ತೆ. ಇದೇನು ಖಂಡಿತವಾಗ್ಲೂ ಸಮಾಜಕ್ಕೊಂದು ಅನುಕೂಲ ಆಯಿತು. ಆ ಗ್ರೀನ್ ಕಲರ್ ಬೋರ್ಡ್ ಕೊಟ್ಟಿರ್ತಾರೆ ಗಾಡಿಗಳಿಗೆ, ಯಾಕೆಂದರೆ ಅದು ಪೊಲ್ಯೂಷನ್ ಮಾಡೋದಿಲ್ಲ. ಪೆಟ್ರೋಲ್ ಆದರೆ ಪೊಲ್ಯೂಷನ್ ಆಗುತ್ತೆ, ಇದು ಪೊಲ್ಯೂಷನ್ ಮಾಡೋದಿಲ್ಲ. ಸಮಾಜಕ್ಕೆ ಇದೊಂದು ಒಳ್ಳೆ ಕೊಡುಗೆ. ಸೊ ಯಾರು ಇದನ್ನು ಕಂಡಿಡ್ದ, ಯಾರು ಇದಕ್ಕೆ ಪ್ರಚೋದನೆ ಮಾಡಿದ್ರು, ಯಾರು ಇದಕ್ಕೆ ಇನ್ವೆಸ್ಟ್ ಮಾಡಿದ್ರು, ಯಾರು ಸಮಾಜಕ್ಕೆ ಹಂಚ್ತಾ ಇದ್ದಾರೆ, ಖಂಡಿತವಾಗ್ಲೂ ಇದೆಲ್ಲ ಸಮಾಜಮುಖಿ ಕೆಲಸಗಳು. ಇದರಿಂದ ಕೂಡ ನಾವು ನೆಮ್ಮದಿಯನ್ನು ತಗೊಳ್ಬಹುದು. ಸೊ ಕೆರೆ ಎಲ್ಲ ಬತ್ತೋಗ್ಬಿಟ್ಟಿದೆ, ಅದಕ್ಕೆ ಹೂಳಿಡೋದು ಅಂತಾರೆ. ಸೊ ಕೆರೆಯನ್ನು ಎಲ್ಲ ಏನದು ಮರುಕೃತಿಯನ್ನು ರಚಿಸ್ತಾರೆ. ಕೆರೆಯನ್ನೆಲ್ಲ ನೀಟ್ ಶುದ್ಧ ಮಾಡಿ ಅದಕ್ಕೆ ನೀರು ಬರೋ ಥರ ಶೇಖರಣೆ ಮಾಡೋದಕ್ಕೆ ಏನೇನು ವ್ಯವಸ್ಥೆಗಳು ಬೇಕಾದ್ ಮಾಡ್ತಾರೆ. ಯಾವುದೋ ಹಳೆ ದೇವಸ್ಥಾನ ಎಲ್ಲ ಕಸ ತುಂಬಿಕೊಂಡಿದೆ, ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಮಾಡ್ತಾರೆ. ಸಮಾಜ ಅವಾಗೆಲ್ಲ ಬಂದು ಟೂರಿಸಮ್ ಡಿಪಾರ್ಟ್ಮೆಂಟ್ ಅವರು, ಸೊ ಪುಣ್ಯಕ್ಷೇತ್ರ ಅಂತೇಳಿ ಜನಗಳು ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದೆಲ್ಲವೂ ಕೂಡ ನಿಮಗೆ ನೆಮ್ಮದಿ ತರುವಂತಹ ಕೆಲಸಗಳು, ಅಂದರೆ ಸಮಾಜಮುಖಿ ಕೆಲಸಗಳು. ವೈಯಕ್ತಿಕವಾಗಿ ನಾನು ನೆಮ್ಮದಿಯಾಗಿರ್ತೀನಿ ಅಂತ ಏನೇನೋ ಕಂತ್ರಿ ಕೆಲಸಗಳನ್ನೆಲ್ಲ ಮಾಡ್ಕೊಂಡು ನೆಮ್ಮದಿ ಅಂತ ಟೈಟಲ್ ಕೊಡ್ತಾರೆ, ಅದಕ್ಕೆ ನಾನು ಹೇಳ್ತಾ ಇಲ್ಲ. ಸಮಾಜಮುಖಿ ಅಥವಾ ಕುಟುಂಬಕ್ಕೋಸ್ಕರನೂ ಕೂಡ ನಾವೇನೋ ಮಾಡ್ತೀರಿ ಅಂತ ಅದ್ರ ಬಗ್ಗೆನೂ ಹೇಳ್ತಾ ಇಲ್ಲ. ಇಡೀ ಮನುಕುಲಕ್ಕೆ ಅದು ಉಪಯೋಗವಾಗಬೇಕು. ಆ ರೀತಿ ಮಾಡುವಂತಹ ಕೆಲಸಗಳೇನಿದೆ ಇದರಿಂದನೂ ಕೂಡ ನಾವು ನೆಮ್ಮದಿಯನ್ನು ಗಳಿಸಬಹುದು. ನಾನು ಹೇಳೋ ವಿಚಾರಗಳನ್ನು ಎಲ್ಲರೂ ಕೂಡ ಆಳವಾಗಿ ಅಧ್ಯಯನ ಮಾಡಬೇಕು ಅಥವಾ ಮನನ ಮಾಡಬೇಕು. ಏನನ್ನ ನಾವು ನೆಮ್ಮದಿ ಹೇಗೆ ಪಡ್ಕೊಳ್ಬೇಕು, ಈ ಹಾದಿಯಲ್ಲಿ ಪಡ್ಕೊಳ್ಬೇಕಾ, ಈ ಹಾದಿಯಲ್ಲಿ ಪಡ್ಕೊಳ್ಬೇಕಾ, ಅದು ನಿಮ್ಮ ವೈಯಕ್ತಿಕ ವಿಚಾರ, ನಿಮಗೆ ಬಿಟ್ಟಂಥದ್ದು. ನಾನು ಎಲ್ಲವನ್ನ ಬಿಟ್ಟು ನೆಮ್ಮದಿಯಾಗಿರ್ತೀನಿ, ಅದು ಪುಣ್ಯ ಕೆಲಸನೇ. ಅಥವಾ ಸಮಾಜಮುಖಿ ಕೆಲಸಗಳನ್ನು ಮಾಡಿ ಸಮಾಜಕ್ಕೊಂದಷ್ಟು ಕೊಡುಗೆಯನ್ನು ನೀಡಿ ಆ ಸಮಾಜ ಅದನ್ನೆಲ್ಲ ಉಪಯೋಗಿಸ್ಕೊಂಡಾಗ ಅವ್ರು ನಿಮ್ಮನ್ನು ನೆನೆಸ್ಕೊಳ್ಳಿ, ನೆನೆಸ್ಕೊಳ್ಳದೆ ಹೋಗಲಿ, ಅದಕ್ಕೆ ಮೂಲ ಕಾರಣಕರ್ತರು ಯಾರಾಗಿರ್ತಾರೆ ಅವರಿಗೆ ಆಶೀರ್ವಾದಗಳು ನಿಸರ್ಗದಿಂದ, ಭಗವಂತನಿಂದ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಆದ್ದರಿಂದ ನೆಮ್ಮದಿ ಬೇಕು ಅಂದರೆ ನಮಗೆ ಎರಡು ಹಾದಿಗಳಲ್ಲಿ ನೆಮ್ಮದಿಗಳನ್ನು ಪಡ್ಕೊಳ್ಬಹುದು. ಒಂದು ಹಾದಿ ನಾವು ಎಲ್ಲವನ್ನ ಬಿಟ್ಟು ನೆಮ್ಮದಿಯಾಗಿರ್ಬೋದು, ಇನ್ನೊಂದು ಸಮಾಜಮುಖಿ ಕೆಲಸಗಳನ್ನು ಮಾಡಿ ನೆಮ್ಮದಿಯಾಗಿರ್ಬೋದು. ನಿಮಗೆ ಈ ಒಂದು ವಿಷಯ ಅರ್ಥವಾಗಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಪೂರ್ವಾಪರಗಳನ್ನೆಲ್ಲ ತಿಳಿದು ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ಭವಿಷ್ಯದಲ್ಲಿ ನಿರಂತರವಾದ ಬೆಂಬಲ, ಮಾರ್ಗದರ್ಶನವೂ ಸಹ ನಿಮಗೆ subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಜ್ಞಾನ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ನನ್ನ ವಾಟ್ಸಪ್ ನಂಬರ್ಗೂ ಕೂಡ ನಿಮ್ಮ ಪ್ರಶ್ನೆಗಳು ಅಥವಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಳಿಸಬಹುದು. ನೀವು ಕೇಳಿದಂತಹ ಪ್ರಶ್ನೆಗಳಿಗೆ ಜೀವನ ದರ್ಶನ ಕಾರ್ಯಕ್ರಮದಲ್ಲಿ ಇಂದಿನ ವಿಷಯ ಅಂತ ಆ ವಿಷಯವನ್ನು ತಗೊಂಡು ಉತ್ತರಗಳನ್ನು ಕೊಡೋದಕ್ಕೆ ಬಯಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.